ಪಶ್ಚಾತ್ತಾಪ. ಜೋರಾಗಿ ಬೀಸುತ್ತಿದ್ದ ಗಾಳಿ, ಸುಯ್ಯನೆ ಬರುತ್ತಿದ್ದ ಮಿಂಚು, ಆರ್ಭಟಿಸುವ ಗುಡುಗು ಸಿಡಿಲು ಕಿಟಕಿ ಬಳಿ ಕುಳಿತಿದ್ದ ಜಯಾಳಿಗೆ ರಜೆಯ ನಿಮಿತ್ತ ಬಂದ ತನ್ನ ಮಕ್ಕಳು ಮೊಮ್ಮಕ್ಕಳು ಅಮೆರಿಕಕ್ಕೆ ನಾಳೆನೇ ಹಾರಿ ಹೋಗುತ್ತಿದ್ದಾರೆಂದು ವಾಸ್ತವ ಪ್ರಪಂಚಕ್ಕೆ ಎಳೆಯುತ್ತಿತ್ತು. ತುಂಟಾಟ ಆಡುತ್ತಾ ಮನೆಯ ಒಳಗೆ ಹೊರಗೆ ಓಡಾಡಿಕೊಂಡು ಪಟಪಟನೆ ಮುತ್ತುದುರಿಸಿದಂತೆ ಮಾತನಾಡಿಕೊಂಡಿದ್ದ ಮೊಮ್ಮಕ್ಕಳು ತನ್ನ ಬಿಟ್ಟು ಹೋಗುತ್ತಿದ್ದಾರೆಂದು ಬೇಸರಿಸಿಕೊಂಡ ಜಯಳ ಬಳಿ ಅವಳ ಪತಿ ರಾಮರಾವ್ ಅವರು ಬಂದು, ನೋಡು ಜಯ, ಯಾಕೆ ಬೇಸರಿಸಿಕೊಂಡಿದ್ಯಾ? ಮಕ್ಕಳು ತಮ್ಮಿಷ್ಟದಂತೆ ಇರುವುದು ಕ್ಷೇಮವಲ್ಲವೇ? ನಾವು ಇಂದಲ್ಲ ನಾಳೆ ಬಿದ್ದು ಹೋಗುವ ಮರ. ನಮ್ಮೊಡನೆ ಇದ್ದರೆ ನಮಗೇನೋ ಖುಷಿ ಇರಬಹುದು. ನಮ್ಮ ಮಗ ಸೊಸೆನೂ ನಮ್ಮ ಜೊತೆನೇ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಒಮ್ಮೊಮ್ಮೆ ನನಗೂ ಅನ್ನಿಸುತ್ತೆ. ಆದರೆ ಕಾಲ ಬದಲಾಗಿದೆ. ಅವರಿಗೆ ದುಡಿಮೆಯೇ ಜೀವನವಾಗಿದೆ. ಜೀವಗಳ ಮಿಡಿತ ಕಾಣುವುದಿಲ್ಲ. ಚಿಂತಿಸಬೇಡ. ನಾಳೆ ಬೆಳಿಗ್ಗೆಯೇ ಈ ವಿಷಯವಾಗಿ ಮಾತನಾಡಲು ಪ್ರಯತ್ನಿಸೋಣ. ಸರಿ ರೀ, ಆದರೆ ಅವರಿಗೆ ನಿಮ್ಮ ಮಾತುಗಳು ಇಲ್ಲೇ ಇರುವಂತೆ ಪ್ರೇರೇಪಿಸಲೆಂದು ಬಯಸುತ್ತಾ ಇದ್ದೀನಿ ಎಂದು ಗದ್ಗದಿತ ಕಂಠದಲ್ಲಿ ನುಡಿಯುತ್ತಾ ಕಣ್ಣೀರೊರೆಸಿಕೊಂಡು ಪತಿಯ ಹೆಗಲಿನಲ್ಲಿ ತಲೆಯಿಡುತ್ತಾರೆ. ಪತಿಯು ಅವಳ ತಲೆಯ ಮೇಲೆ ಕೈಯಿಟ್ಟು ತಟ್ಟುತ್ತಾ ಪ್ರೀತಿಯ ಮಾತುಗಳನ್ನಾಡಿ ಸಮಾಧಾನಿಸುತ್ತಾರೆ. ಮರುದಿನ ಬೆಳಿಗ್ಗೆ ಮಗ ಸುಮುಖ್, ಸೊಸೆ ಸ್ವಾತಿ ಮಕ್ಕಳೊಂದಿಗೆ ರೆಡಿಯಾಗಿ ರೂಮಿನಿಂದ ಆಚೆ ಬಂದರು. ಅಮ್ಮ, ಅಪ್ಪ, ನಾವು ಅಮೆರಿಕಕ್ಕೆ ಹೊರಟಿದ್ದೇವೆ. ಇನ್ನು ಸದ್ಯಕ್ಕೆ ಬರೋಲ್ಲ. ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ನಾವು ಅಲ್ಲಿ ಮನೆ ತಗೊಳ್ಳೋಕೆ ಪ್ಲಾನ್ ಮಾಡಿದ್ದೀವಿ. ಈಗಾಗಲೇ ನಮ್ಮ ಅತ್ತೆ ಮಾವನವರಿಗೆ ಫ್ಲ್ಯಾಟ್ ಕೊಡಿಸೋ ಸಲುವಾಗಿ ಲೋನ್ ಮಾಡಿದ್ದೀವಿ. ಅದನ್ನು ತೀರಿಸಬೇಕು. ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಬೇಕು. ಹಾಗಾಗಿ ಪ್ರತಿ ತಿಂಗಳು ನಿಮಗೆ ಕಳಿಸುತ್ತಿದ್ದ 10,000 ರು ಬದಲಾಗಿ 5,000 ಕಳಿಸುತ್ತೇವೆ. ದಯವಿಟ್ಟು ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಸ್ವೀಕರಿಸುತ್ತೀರಿ ಎಂದು ನಾವು ಭಾವಿಸುತ್ತೇವೆ. ಇನ್ನು ನಾವು ಹೊರಡ್ತೀವಿ, ಫ್ಲೈಟ್ಗೆ ಲೇಟ್ ಆಗ್ತಾ ಇದೆ. ಆ ಕೂಡಲೇ ಜಯ ಬಂದು ಸುಮುಖ್ ಎಂದು ಆತಂಕದಿಂದ ಕರೆಯುತ್ತಾರೆ. ಏನಮ್ಮ ನಿಂದು, ಲೇಟ್ ಆಯಿತು, ಹೊರಡಬೇಕು, ಅದೇನು ಹೇಳಬೇಕು ಅಂತಿದೆಯೋ ಬೇಗ ಹೇಳು ಎಂದು ಸಿಡುಕು ದನಿಯಲ್ಲಿ ರೇಗುತ್ತಾನೆ. ಅದು ಅದು ಎನ್ನುತ್ತಾ ಸುಮ್ಮನೆ ನಿಂತ ಜಯಳ ನಾಲಿಗೆ ಹೊರಡದಿದ್ದಾಗ ರಾಮರಾವ್ ಅವರು ಬಂದು, ಏನಿಲ್ಲ ಕಣೋ, ಜಯ ನಿನಗೆ ಮತ್ತೆ ಸ್ವಾತಿಗೆ ಇಷ್ಟ ಅಂತ ಕೋಡ್ಬಳೆ ಮಾಡಿ ಡಬ್ಬಿ ಇಟ್ಟಿದ್ದಾಳೆ. ಅಲ್ಲದೆ ಮಕ್ಕಳಿಗೆ ಹಲಸಿನಕಾಯಿ ಚಿಪ್ಸ್ ಇಷ್ಟ ಅಂತ ಅದನ್ನು ಡಬ್ಬಿಯಲ್ಲಿ ಹಾಕಿಟ್ಟಿದ್ದಾಳೆ, ತೆಗೆದುಕೊಂಡು ಹೋಗಿ ಎಂದು ಹೇಳೋಕೆ ಬಂದಳು ಅಷ್ಟೇ ಎಂದು ಹೇಳಿ ತಮ್ಮಿಬ್ಬರಲ್ಲೂ ಅಡಗಿದ ಹಂಬಲಿಕೆಯನ್ನು ಬಿಚ್ಚಿಟ್ಟರು. ಓ ಹೌದಾ, ಸರಿ ಕೊಡಿ, ಬೇಗ ಹೊರಡ್ತೀವಿ. ಹಾ ಬಂದೆ ಎಂದು ದಡಬಡನೆ ಅಡುಗೆ ಮನೆಯತ್ತ ಹೋಗಿ ಎರಡು ಡಬ್ಬಿಯನ್ನು ತರುತ್ತಾರೆ. ಯಾಕತ್ತೆ ಇದೆಲ್ಲ ಮಾಡೋಕೋದ್ರಿ ಎಂದು ಸ್ವಾತಿ ಅತ್ತೆಯ ಬಳಿ ಕೇಳಿದಾಗ, ಅಯ್ಯೋ ನಂಗೇನು ಕಷ್ಟ ಆಗಲಿಲ್ಲ ಕಣೆ, ಪ್ರೀತಿಯಿಂದ ನುಡಿಯುತ್ತಾರೆ ಜಯ. ಅತ್ತೆ, ನಾನು ನಿಮಗೆ ಕಷ್ಟ ಆಯ್ತಂತ ಹೇಳಲಿಲ್ಲ, ಸುಮ್ಮನೆ ಖರ್ಚು, ನಾವೇ ದುಡ್ಡು ಕಳಿಸ್ಬೇಕಲ್ವಾ, ಅದು ಅಲ್ಲದೆ ಫ್ಲೈಟ್ನಲ್ಲಿ ಇದೆಲ್ಲ ತಗೊಂಡು ಹೋಗೋಕೆ ಕಷ್ಟ, ಹಾಗಾಗಿ ಹೇಳಿದೆ ಎಂದು ಮೂತಿ ತಿರುಗಿಸಿಕೊಂಡು ಹೇಳುತ್ತಾಳೆ ಸ್ವಾತಿ. ಏನೋಪ್ಪ, ಮಕ್ಕಳಿಗೆ ಇಷ್ಟ ಅಂತ ಮಾಡಿದೆ, ಇನ್ನು ಮುಂದೆ ಮಾಡಲ್ಲ ಆಯಿತಾ, ಈಗ ತೆಗೆದುಕೊಂಡು ಹೋಗಿ ಪ್ಲೀಸ್. ಸರಿ ಬಿಡಿ, ಇನ್ನು ಮುಂದೆ ಅನ್ನೋಕೆ ನಾವಿನ್ನೂ ಸದ್ಯಕ್ಕಂತೂ ಬರಲ್ಲ ಬಿಡಿ ಎಂದು ರೇಗುತ್ತಾ ಸೂಟ್ಕೇಸ್ ಎಳೆದುಕೊಂಡು ಏರ್ಪೋರ್ಟ್ ಟ್ಯಾಕ್ಸಿ ಹತ್ತಿರ ಹೊರಟಳು. ಮಕ್ಕಳು ಖುಷಿಯಿಂದ ಓಡಿ ಹೋಗಿ ಹಲಸಿನಕಾಯಿ ಚಿಪ್ಸಿದ್ದ ಡಬ್ಬಿಯನ್ನು ಗಕ್ಕನೆ ಅಜ್ಜಿಯ ಬಳಿಯಿಂದ ಕಸಿದುಕೊಂಡು ಅಜ್ಜ ಅಜ್ಜಿಗೆ ಸಿಹಿ ಮುತ್ತನ್ನು ನೀಡಿ ಹೊರಟರು. ಎಲ್ಲರೂ ಹೊರಟಾದ ಮೇಲೆ ಮನೆಯ ವಾರದಿಂದ ಮಕ್ಕಳ ಕಲರವ ಸ್ಮಶಾನ ಮೌನದಂತೆ ಆವರಿಸಿತು.
ಜಯಳು ತನ್ನ ಸರಿಗಂಚಿನಲ್ಲಿ ಕಣ್ಣೀರೊರೆಸಿಕೊಳ್ಳುತ್ತಾ ಸುಮ್ಮನೆ ಸೋಫಾದ ಮೇಲೆ ಒರಗಿಕೊಂಡು ಯೋಚಿಸುತ್ತಾ ಕುಳಿತರು. ರಾಮರಾವ್ ಕೂಡ ಜಯಳ ಸನಿಹ ಬಂದು ಬೇಸರದಿಂದಲೇ ರಿಮೋಟ್ ತೆಗೆದುಕೊಂಡು ಟಿವಿ ಆನ್ ಮಾಡಿದರು. ನ್ಯೂಸ್ ಚಾನೆಲ್ ಹಾಕುತ್ತಿದ್ದಂತೆ ಚಾನೆಲ್ ಕೆಳಗಿನ ಸಾಲಿನಲ್ಲಿ ವಿಮಾನ ಹಾರಾಟ ಸ್ಥಗಿತಗೊಂಡಿದೆ ಎಂಬ ಸಾಲುಗಳು ಹಾದು ಹೋಗುತ್ತಿದ್ದವು. ಇಬ್ಬರ ಮೊಗದಲ್ಲೂ ಆಸೆ ಇಮ್ಮಡಿಯಾಯಿತು. ಮತ್ತೆ ತಿರುಗಿ ಬರುವರೆಂಬ ನಿರೀಕ್ಷೆಯಲ್ಲಿ ಹಾಗೇ ಟಿವಿಯನ್ನು ನೋಡುತ್ತಿದ್ದರು. ಆದರೆ ಕ್ಷಣಾರ್ಧದಲ್ಲಿ ಆಸೆ ನಿರಾಸೆಯಾಯಿತು. ಲಂಡನ್ಗೋಗುವ ವಿಮಾನಗಳೆಲ್ಲವೂ ಕಾರಣಾಂತರಗಳಿಂದ ಸ್ಥಗಿತಗೊಂಡಿದೆ ಎಂದು ಬರುತ್ತಿದ್ದ ವಾಕ್ಯವನ್ನು ನೋಡಿ ಒಮ್ಮೆಲೆ ಕಮಲದಂತೆ ಅರಳಿದ ಮೊಗವು ಬಾಡಿ ಹೋಯಿತು. ಈತ ಸುಮುಖ್ ಮತ್ತು ಕುಟುಂಬ ಅಮೆರಿಕಕ್ಕೆ ತಲುಪಿದರು. ಅಮೆರಿಕ ತಲುಪಿದ್ದರೋ ಇಲ್ಲವೋ ಎಂದು ಸುಮುಖ್ನ ಸ್ನೇಹಿತನ ಬಳಿ ತಿಳಿದುಕೊಳ್ಳಬೇಕಾಗಿ ಬಂತು. ಹೀಗೆ ಬೇಸರದಿಂದಲೇ ದಿನಗಳು ಎಣಿಸುತ್ತಿದ್ದ ಹಿರಿಯ ಜೀವಗಳ ಜೊತೆ ಸುಮುಖ್ ಮತ್ತು ಸ್ವಾತಿ ಇಲ್ಲಿಂದ ಹೊರಟ ಮೇಲೆ ಒಮ್ಮೆಯೂ ಕರೆ ಮಾಡಲಿಲ್ಲ. ಮೊಮ್ಮಕ್ಕಳು ಆಗಾಗ ತಮ್ಮ ತಂದೆ ತಾಯಿಯರಿಗೆ ಗೊತ್ತಾಗದಂತೆ ಕದ್ದು ಮುಚ್ಚಿ ಫೋನ್ ಮಾಡತೊಡಗಿದರು. ಒಮ್ಮೆ ಮಕ್ಕಳು ಅಜ್ಜ ಅಜ್ಜಿಯರಿಗೆ ಫೋನ್ ಮಾಡುವಾಗ ಅದನ್ನು ಗಮನಿಸಿದ ಸ್ವಾತಿ ಫೋನನ್ನು ಕಸಿದುಕೊಂಡು ಮಕ್ಕಳಿಗೆ ಒಡೆದು, ಇನ್ಮುಂದೆ ಅವರಿಗೆ ಫೋನ್ ಮಾಡಿದ್ರೆ ನಿಮ್ಮ ಕೈ ಕಟ್ ಮಾಡ್ತೀನಿ, ಹುಷಾರ್ ಎಂದು ಹೇಳಿ ಲೈನ್ನಲ್ಲಿದ್ದ ತನ್ನ ಮಾವ ರಾಮರಾವ್ಗೆ, ನಿಮ್ಗಾದರೂ ಅಷ್ಟು ಗೊತ್ತಾಗೋದಿಲ್ವಾ ಮಾವ, ಯಾಕೆ ಮಕ್ಕಳನ್ನು ಹಾಳು ಮಾಡ್ತೀರಾ? ಮಕ್ಕಳು ಓದೋದು ಕಡಿಮೆ ಮಾಡಿದ್ದಾರೆ, ಇನ್ಮುಂದೆ ಅವರ ತಂಟೆಗೆ ಬರಬೇಡಿ ಎಂದು ಕೋಪದಿಂದ ಫೋನ್ ಇಟ್ಟಳು. ಅವತ್ತಿನಿಂದ ಆಗಾಗ ಕೇಳುತ್ತಿದ್ದ ಮುಗ್ಧ ದನಿಗಳು ಕೂಡ ಕಿವಿಯಲ್ಲಿ ಗುಯಿಂಗುಡುವುದೊಂದೇ ಉಳಿದವು. ದಿನವೂ ಫೋನ್ಗಾಗಿ ಕಾಯುತ್ತಾ ಕುಳಿತಿದ್ದ ರಾಮರಾವ್ ಜಯ ಮನೆಯಲ್ಲಿ ಇಬ್ಬರೇ ಕುಳಿತು ಮೊಮ್ಮಕ್ಕಳಾಡಿದ ಮಾತುಗಳನ್ನು ಮೆಲುಕು ಹಾಕುತ್ತಾ, ಸಂಗ್ರಹಿಸಿಟ್ಟುಕೊಂಡಿದ್ದ ಮೊಮ್ಮಕ್ಕಳ ಚಲನವಲನಗಳ ವಿಡಿಯೋಗಳನ್ನು ನೋಡುತ್ತಾ, ಬಿಟ್ಟು ಹೋದ ಆಟಿಕೆ ಬಟ್ಟೆಗಳನ್ನು ಹಿಡಿದು ಮುದ್ದಾಡಿ ಮನಸ್ಸಿನ ಬಯಕೆಗಳನ್ನು ತೀರಿಸಿಕೊಳ್ಳುತ್ತಿದ್ದರು. ಕರುಳಬಳ್ಳಿಯ ಹಂಬಲಿಕೆ ಸಂಕಟ ಕಿತ್ತೊಗೆಯಲಾಗದೆ ಜಯ ತೀವ್ರ ಅನಾರೋಗ್ಯದಿಂದ ಹಾಸಿಗೆ ಹಿಡಿಯಬೇಕಾಗಿ ಬಂತು. ಮಗನನ್ನು ಕಾಣಬೇಕೆಂಬ ಹಂಬಲ ಜಾಸ್ತಿಯಾಗುತ್ತಿದ್ದಂತೆ ರಾಮರಾವ್ ಮಗನಿಗೆ ಕಾಲ್ ಮಾಡಿದರು. ಸುಮುಖ್ ರಿಸೀವ್ ಮಾಡದೆ ಕಾಲ್ ಕಟ್ ಮಾಡಿದನು. ಸೊಸೆ ಸ್ವಾತಿಗೂ ಫೋನ್ ಟ್ರೈ ಮಾಡಿದರು. ಅವಳು ಕೂಡ ರಿಸೀವ್ ಮಾಡಲ್ಲ. ಆದರೆ ರಾಮರಾವ್ ಮತ್ತೊಮ್ಮೆ ಮಗದೊಮ್ಮೆ ಸುಮುಖನಿಗೆ ಕಾಲ್ ಮಾಡುತ್ತಲೇ ಇರುತ್ತಾರೆ. ಕೊನೆಗೊಮ್ಮೆ ತನ್ನ ತಂದೆಯ ಕಾಟ ತಡೆಯಲಾಗದೆ ಫೋನ್ ರಿಸೀವ್ ಮಾಡಿ, ಏನಪ್ಪ ನಿಮ್ಮದು, ನಾನು ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ಬ್ಯುಸಿ ಇರ್ತೀನಿ ಅಂತ ಅಷ್ಟು ಗೊತ್ತಾಗಲ್ವಾ ನಿಮಗೆ ಎಂದು ಅಸಡ್ಡೆಯಿಂದ ಮುಖಕ್ಕೆ ಹೊಡೆದಂತೆ ಹೇಳಿದನು. ಸಾರಿ ಕಣಪ್ಪ, ಈಗ ಒಂದು ವಿಷಯ ಹೇಳೋದಿತ್ತು, ಅದಕ್ಕೆ ಫೋನ್ ಮಾಡಿದೆ. ದಯವಿಟ್ಟು ಕಾಲ್ ಕಟ್ ಮಾಡದೆ ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳು. ಹಾಂ ಸರಿ, ಬೇಗ ಹೇಳಿ. ನಿಮ್ಮ ಅಮ್ಮನಿಗೆ ನಿನ್ನ ನೋಡಬೇಕೆಂಬ ಹಂಬಲ ಹೆಚ್ಚಾಗಿದೆ. ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಮಲಗಿದ್ದಾಳೆ. ದಯವಿಟ್ಟು ಒಂದು ಸಾರಿ ಬಂದು ನಿನ್ನ ಮತ್ತೆ ಮಕ್ಕಳ ಮುಖ ತೋರಿಸಿ ಹೋಗಪ್ಪ, ಅಮ್ಮ ಹುಷಾರಾಗ್ತಾಳೆ. ಹಾಂ, ಹುಷಾರಿಲ್ವಾ ಅಮ್ಮನಿಗೆ? ನೋ ನೋ, ನಾವೀಗ ಬರೋಕ್ಕಾಗಲ್ಲ ಅಪ್ಪ, ವೀಸಾ ಸಿಗೋಲ್ಲ. ಅದು ಅಲ್ಲದೆ ನನಗೆ ತುಂಬ ಇಂಪಾರ್ಟೆಂಟ್ ವರ್ಕ್ ಇದೆ. ಅದೆಲ್ಲ ಬಿಟ್ಟು ಹೇಗೆ ಬರಲಿ? ನಾನು ಬೇಕಿದ್ರೆ ಅಷ್ಟೋ ಇಷ್ಟೋ ಹಣ ಕಳಿಸ್ತೀನಿ, ನೀವೇ ನೋಡಿಕೊಂಡು ಮ್ಯಾನೇಜ್ ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿದನು. ರಾಮರಾವ್ ಬೇಸರದ ಮುಖದಲ್ಲಿ ಐಸಿಯುನಲ್ಲಿದ್ದ ಜಯಳ ಬಳಿ ಹೋಗಿದರು. ಜಯಳು ತನ್ನಲ್ಲಿ ಮಗನಿಗಾಗಿ ಹುದುಗಿಸಿಟ್ಟುಕೊಂಡ ಉಸಿರೆಳೆದು ತನ್ನ ಪತಿಯ ಬಳಿ ತನ್ನ ಮಗನನ್ನು ವಿಚಾರಿಸಲು ಅಣಿಯಾದರು. ಸುಮುಖ್ ಎಲ್ಲಿ ಎಂದು ತನ್ನ ಗಂಡನಲ್ಲಿ ಕೇಳುತ್ತಾ ಬಾಗಿಲ ಕಡೆ ಇಣುಕಿದರು. ರಾಮರಾವ್ ಬೇಸರಿಸಿಕೊಂಡೆ, ಹಾ ಬರ್ತಾನೆ, ನಾಳೆ ಬರ್ತಾನಂತೆ ಎಂದು ಸುಳ್ಳು ನುಡಿಯುತ್ತಿದ್ದರ ಹಿಂದೆ ಸತ್ಯ ಬೇರೆಯೇ ಇದೆ ಎಂದು ಊಹಿಸಿಕೊಂಡ ಜಯ ಜೋರಾಗಿ ಅಳಲು ಮುಂದಾಗುತ್ತಾ ತನ್ನ ಕೊನೆಯುಸಿರನ್ನೆಳೆದರು. ಅಲ್ಲಿಗೆ ತಾಯಿಯ ತುಡಿತ ಅವಳ ಜೊತೆಯಲ್ಲೇ ಹೋಯಿತು. ಕರುಳ ಬಳಿಯ ಹಂಬಲ ತಾನಾಗಿಯೇ ವಿಧಿಯ ಆಟಕ್ಕೆ ಮುರಿದು ಹೋಯಿತು. ರಾಮರಾವ್ ಆಗಲೂ ಕೂಡ ತಾಯಿಯ ಸಾವಿನ ವಿಷಯವನ್ನು ತಿಳಿಸಲು ಸುಮುಖನಿಗೆ ಕರೆ ಮಾಡಿದರು. ಸ್ವೀಕರಿಸದಿದ್ದ ಕಾರಣ ತಾನೇ ತನ್ನ ಪತ್ನಿಯ ಅಂತಿಮ ಕಾರ್ಯವನ್ನು ಮಾಡುತ್ತಾ ದುಃಖದ ಮಡುವಿನಲ್ಲಿ ತೇಲಿ ಹೋಗಿದ್ದರು. ಇಷ್ಟು ದಿನ ಜೊತೆಗಾರ್ತಿ ಇದ್ದ ಮನೆಯಲ್ಲಿ ಒಬ್ಬಂಟಿಯಾಗಿ ಕಾಲ ಕಳೆಯಲು ರಾಮರಾವ್ಗೆ ತುಂಬಾನೇ ಕಷ್ಟವಾಗತೊಡಗಿತು. ಮಗನ ಜೊತೆ ಮಾತನಾಡಲು ಆಗದೆ ತಾನೂ ಒಮ್ಮೆ ತನ್ನ ಮನೆಯಲ್ಲಿದ್ದ ತನ್ನ ಹೆಂಡತಿ ಜಯಳ ಸೀರೆಯನ್ನು ತೆಗೆದುಕೊಂಡು ತನ್ನ ಕೊರಳಿಗೆ ನೇಣು ಬಿಗಿದುಕೊಂಡು ಜಯಳಿದ್ದಲೇ ಹೋಗುತ್ತೇನೆಂದು ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಸುಮುಖ ತನ್ನೂರಿನಿಂದ ಯಾರೇ ಕರೆ ಮಾಡಿದರೂ ಸ್ವೀಕರಿಸುತ್ತಿರಲಿಲ್ಲ. ಹಾಗಾಗಿ ತನ್ನ ತಂದೆ ವಿಧಿವಶರಾಗಿದ್ದು ಕೂಡ ಅವನಿಗೆ ತಿಳಿಸಲಾಗಲಿಲ್ಲ. ಒಂದೆರಡು ತಿಂಗಳ ನಂತರ ಸುಮುಖನ ಹೆಂಡತಿ ಸ್ವಾತಿ ಸುಮುಖನ ಬಳಿ ಜಗಳವಾಡಿ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಬರೆಸಿಕೊಂಡು ಅಮೇರಿಕದ ಬಿಳಿ ಹುಡುಗನೊಂದಿಗೆ ಪರಾರಿಯಾದಳು. ಸುಮುಖ್ ಮನೆ ಮಠವಿಲ್ಲದೆ ಹೇಗೋ ಮಕ್ಕಳನ್ನು ಒಂದೆರಡು ತಿಂಗಳು ಸಾಕಿ ಇನ್ನು ಇಂಡಿಯಾಗೆ ಹೋಗುವುದೇ ಒಳ್ಳೆಯದು ಎಂದು ಭಾವಿಸಿ ಹೇಗೋ ಕಷ್ಟಪಟ್ಟು ದುಡಿದು ಫ್ಲೈಟ್ಗೆ ಹಣ ಹೊಂದಿಸಿ ತನ್ನೂರಿಗೆ ಹೊರಡುತ್ತಾನೆ. ಇತ್ತ ತನ್ನೂರಿಗೆ ಕಾಲಿಡುತ್ತಿರುವಾಗಲೇ ತಾನು ಜನಿಸಿದೂರಿನ ಮಣ್ಣು ತೃಣವೂ ಕೂಡ ಅಸಡ್ಡೆಯಿಂದ ನಗೆಯ ಬೀರುತ್ತಿರುವಂತೆ ಅವನಿಗನ್ನಿಸಿತು. ಆದರೂ ಬಂದದ್ದಾಗಿದೆ, ಎದುರಿಸಬೇಕೆಂದು ತನ್ನ ತಂದೆ ತಾಯಿಯ ಕಾಣಲು ಬಯಸುತ್ತಾ ತಾವು ಹುಟ್ಟಿ ಬೆಳೆದ ಮನೆಯ ಹತ್ತಿರ ಹೋಗುತ್ತಾನೆ. ಅಲ್ಲಿ ನೋಡಿದರೆ ಮನೆ ಮುರಿದು ಬೀಳುವ ಹಂತಕ್ಕೆ ತಲುಪಿದೆ. ಮನೆಯ ಮುಂದೆಲ್ಲ ಕಳೆ ಗಿಡಗಳು ಬೆಳೆದಿವೆ, ರಂಗೋಲಿ ಹಾಕುವವರಿಲ್ಲ, ತುಳಸಿ ಗಿಡ ಬಾಡಿ ಹೋಗಿದೆ. ಅದನ್ನೆಲ್ಲ ಗಮನಿಸುತ್ತಾ ಬಂದ ಸುಮುಖನಿಗೆ ತನ್ನ ಅಮ್ಮನ ನೆನಪುಗಳು ಕಣ್ಣ ಮುಂದೆ ಸರಿದು ಹೋದವು. ಸುಮುಖ ಮತ್ತು ಮಕ್ಕಳು ಎದುರಾದ ಬಲೆಗಳನ್ನು ಸಡಿಲಿಸುತ್ತಾ ದಾರಿ ಮಾಡಿಕೊಂಡು ಒಳಹೊಕ್ಕರು. ಅಪ್ಪ, ಅಮ್ಮ, ನಾನು ಸುಮುಖ ಬಂದಿದ್ದೀನಿ, ಎಲ್ಲಿದ್ದೀರಾ ನೋಡಿ, ಮಕ್ಕಳು ಇದ್ದಾರೆ, ಬನ್ನಿ ಅಪ್ಪ ಅಮ್ಮ ಎಂದೆನ್ನುತ್ತಾ ಮನೆಯೊಳಗೆ ಹೊರಗೆ ಹುಡುಕಾಡತೊಡಗಿದನು. ಅಷ್ಟರಲ್ಲಿ ಲಾಯರ್ ಪರಂಧಾಮಯ್ಯನವರು ಬಂದು, ಆಯ್ ಸುಮುಖ್, ನೀನು ಬಂದಿದ್ದೀಯಾ ಅಂತ ಗೊತ್ತಾಯಿತು. ಊರವರೆಲ್ಲ ಮಾತನಾಡ್ತಾ ಇದ್ದರು, ನಿನ್ನ ಬರುವಿಕೆಗಾಗಿ ಕಾಯುತ್ತಾ ಇದ್ದೆ, ಈಗ ಕಾಲ ಕೂಡಿ ಬಂತು. ಓ ಹೌದಾ, ಬನ್ನಿ ಬನ್ನಿ. ಅಂದಾಗೆ ನಿಮ್ಮ ಹತ್ತಿರ ಒಂದು ವಿಷಯ ಕೇಳಬೇಕಿತ್ತು. ನಮ್ಮ ತಂದೆ ತಾಯಿಯವರನ್ನು ನೋಡಿದ್ರಾ? ಅವರನ್ನು ಎಷ್ಟೇ ಕರೆದರೂ ಎಲ್ಲಿ ಹುಡುಕಿದರೂ ಕಾಣಿಸುತ್ತಿಲ್ಲ. ನಿಮಗೇನಾದರೂ ಗೊತ್ತಿದೆಯಾ? ಹಾಗಾಗಿ ಕೇಳಿದೆ ಎಂದು ಕುತೂಹಲ ಭರಿತನಾಗಿ ಲಾಯರ್ ಬಳಿ ಕೇಳಿದನು. ಅಲ್ಲ ಸುಮುಖ್, ನೀನು ತುಂಬ ತಡ ಮಾಡಿದ್ಯಪ್ಪ, ಈಗ ಬಂದ ಬುದ್ಧಿ ಈಗೊಂದು 4 ತಿಂಗಳ ಹಿಂದೆ ಬಂದಿದ್ದರೆ ನಿಮ್ಮ ತಂದೆ ತಾಯಿಯರನ್ನು ಉಳಿಸ್ಕೋಬಹುದಿತ್ತು ಎನ್ನುತ್ತಿದ್ದಂತೆ, ಹಾಂ, ಏನು ಹೇಳ್ತಾ ಇದ್ದೀರಾ ನೀವು? ಅಮ್ಮ ಅಪ್ಪ ನನ್ನ ಬಿಟ್ಟು ಹೋದರೆ? ಹ್ಞೂ ಕಣಪ್ಪ, ನಿನ್ನ ತಾಯಿ ಜಯ ಅವರು ಆಸ್ಪತ್ರೆಯಲ್ಲಿ ನಿನ್ನ ಬರುವಿಕೆಗಾಗಿ ಕಾದು ಕಾದು ವಿಧಿವಶರಾದರು. ನಿನ್ನ ತಂದೆ ಒಬ್ಬಂಟಿಯಾಗಿ ಕೊರಗಿ ಕೊರಗಿ ಮನೆಯಲ್ಲೇ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡರು. ನೀನೇನು ಕಷ್ಟದಲ್ಲಿದ್ದೀಯಾ ಎಂದು ಆಸ್ತಿಯನ್ನೆಲ್ಲ ನಿನ್ನ ತಂದೆ ತಾಯಿ ಸಾಯುವ ಒಂದು ತಿಂಗಳ ಹಿಂದೆ ನಿನ್ನ ಹೆಸರಲ್ಲಿ ವಿಲ್ ಮಾಡಿಸಿದ್ದರು. ಅದು ಅಲ್ಲದೆ ಅವರು ಸತ್ತರೆ ಇನ್ಸುರೆನ್ಸ್ ಹಣ ನಿನಗೆ ಬರುವುದೆಂದು ಇನ್ಸುರೆನ್ಸ್ ಕೂಡ ಮಾಡಿಸಿದ್ದರು. ಎಲ್ಲವೂ ನಿನ್ನ ಕ್ಷೇಮಕ್ಕಾಗಿ ಮಾಡಿದ್ದರು. ಆದರೆ ನೀನು ಎನ್ನುತ್ತಿದ್ದಂತೆ, ಛೇ ಛೇ, ನಾನೇಕೆ ಹೀಗೆ ಮಾಡಿದೆ? ನನ್ನ ಬುದ್ಧಿ ನನ್ನ ಸ್ಥಿಮಿತದಲ್ಲಿರದೆ ನನ್ನ ಆ ಪಾಪಿ ಹೆಂಡತಿ ಕೈಗೆ ಕೊಟ್ಟಿದ್ದೆನಲ್ಲ. ನಾನೆಂತಹ ಪಾಪಿ, ಎಂತಹ ಒಳ್ಳೆಯ ತಂದೆ ತಾಯಿ ಉದರದಲ್ಲಿ ಜನಿಸಿದ ನಾನೆಂತಹ ಕ್ರೂರಿ. ಯಾವ ತಂದೆ ತಾಯಿಗೂ ನನ್ನಂತಹ ಕೆಟ್ಟ ಮಗ ಹುಟ್ಟಬಾರದೆಂದು ತನ್ನ ಹಣೆಯನ್ನು ಗೋಡೆಗೆ ಹೋಗಿ ಚಚ್ಚಿಕೊಳ್ಳುತ್ತಾನೆ. ಆಗ, ಏ ಸುಮುಖ್, ನೋಡು, ನಿನಗೀಗ ಪಶ್ಚಾತ್ತಾಪವಾಗಿದೆ. ನೀನು ನಿನ್ನ ತಂದೆಯಂತೆ ಆತ್ಮಹತ್ಯೆ ಮಾಡಿಕೊಂಡು ನಿನ್ನ ಮಕ್ಕಳನ್ನು ಅನಾಥ ಮಾಡುತ್ತೀಯೇನೋ? ಬದುಕಿ ಏನಾದರೂ ಸಾಧಿಸು, ನಿನ್ನ ತಂದೆ ತಾಯಿಯ ಆತ್ಮಕ್ಕೆ ಶಾಂತಿ ಕೊಡಿಸೆಂದು ಹೇಳಿ ಪರಂಧಾಮಯ್ಯನವರು ಅವನಿಗೆ ಸೇರಬೇಕಾದ ವಿಲ್ಪತ್ರವನ್ನೆಲ್ಲ ಸುಮುಖನಿಗೆ ಹಸ್ತಾಂತರಿಸಿ ಅಲ್ಲಿಂದ ಹೊರಟರು. ಸುಮುಖನಿಗೆ ದುಃಖ ಉಮ್ಮಳಿಸಿ ಬರುತ್ತಿತ್ತು. ಹಾಗೆ ಗೋಡೆಗೊರಗಿ ತನ್ನ ಕಾಲ ಮೇಲೆ ಮಕ್ಕಳನ್ನು ಮಲಗಿಸಿಕೊಂಡು ತನ್ನ ತಂದೆ ತಾಯಿಯರೊಡನೆ ಕೆಟ್ಟದಾಗಿ ನಡೆಸಿಕೊಂಡ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಿರುವಾಗ ಪರಂಧಾಮಯ್ಯನವರು ಹೇಳಿದ ಮಾತುಗಳು ನೆನಪಿಗೆ ಬಂದವು. ಹೌದು, ನಾನು ಅಪ್ಪ ಅಮ್ಮನ ಆತ್ಮಕ್ಕೆ ಶಾಂತಿ ಕೊಡಿಸಬೇಕೆಂದು ಪುರೋಹಿತರ ಮಾರ್ಗದರ್ಶನದಂತೆ ಶ್ರಾದ್ದ ಮಾಡಲು ಪ್ರಾರಂಭಿಸಿದನು. ಶ್ರಾದ್ದದಲ್ಲಿ ಪಿಂಡ ಪ್ರದಾನ ಮಾಡುವಾಗ ನನ್ನ ಅಮ್ಮ ನನಗಿಷ್ಟವೆಂದು ಆಗಾಗ ರವೆ ಉಂಡೆಯನ್ನು ಹೀಗೆ ಕಟ್ಟುತ್ತಿದ್ದಳೆಂದು ನೆನಪಿಗೆ ಬರುತ್ತದೆ. ನನ್ನ ಅಪ್ಪ ನಾನು ಚಿಕ್ಕವನಿದ್ದಾಗ ನನಗಾಗಿ ಚೆಂಡು ತಂದು ನನ್ನ ಜೊತೆ ಕ್ರಿಕೆಟ್ ಆಡುತ್ತಿದ್ದ ಘಟನೆಗಳು ನೆನಪಿಸಿಕೊಂಡು ಕಣ್ಣೀರ ಕೋಡಿಯನ್ನೇ ಸುರಿಸುತ್ತಾನೆ. ಶ್ರಾದ್ದ ಕಾರ್ಯವನ್ನು ಮುಗಿಸಿ ಬಂದರೂ ತನ್ನ ಮನದಲ್ಲಿ ಇನ್ನೂ ನನ್ನ ತಂದೆ ತಾಯಿಗೆ ಮುಕ್ತಿ ಸಿಗಲಿಲ್ಲವೇನೋ ಎಂದು ಕೊರಗುತ್ತಿರುತ್ತಾನೆ. ಅಷ್ಟರಲ್ಲಿ ಅಲ್ಲಿದ್ದ ವೃದ್ಧ ಭಿಕ್ಷಕಿ ಅವನತ್ತ ಬರುತ್ತಾಳೆ. ಮಗ, ನನಗೊಂದಿಷ್ಟು ಭಿಕ್ಷೆ ಹಾಕ್ತೀಯೇನಪ್ಪ? ಒಪ್ಪತ್ತು ಊಟಕ್ಕೂ ಗತಿ ಇಲ್ಲ. ನನ್ನ ಮಗ ನನ್ನ ಬಿಟ್ಟು ಹೊರಟು ಹೋದ. ನನಗೆ ಯಾರೂ ಇಲ್ಲ. ದಯವಿಟ್ಟು ಊಟ ಇದ್ದರೆ ಕೊಡಪ್ಪ ಎಂದು ದೈನ್ಯದಿಂದ ಬೇಡಿಕೊಳ್ಳುತ್ತಾಳೆ. ತನ್ನ ತಾಯಿಯೇ ಭಿಕ್ಷುಕಿಯ ರೂಪದಲ್ಲಿ ಬಂದಂತೆ ಭಾಸವಾಗುತ್ತದೆ. ಆಗ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಊಟ ಬಡಿಸಿ ಆದರ ಆತಿಥ್ಯವನ್ನು ನೀಡಿ ಅವಳನ್ನು ಅಲ್ಲೇ ತಂಗಲು ವ್ಯವಸ್ಥೆ ಮಾಡುತ್ತಾನೆ. ಹಾಗೆ ದಿನ ಕಳೆದಂತೆ ತನ್ನ ಮನೆಯನ್ನೇ ವೃದ್ಧಾಶ್ರಮವನ್ನಾಗಿ ಮಾಡಿ ನೂರಾರು ವೃದ್ಧರಿಗೆ ಆಶ್ರಯವನ್ನು ನೀಡುತ್ತಾನೆ. ತನ್ನ ತಂದೆ ತಾಯಿಗೆ ತನ್ನಿಂದ ಸಿಗಬೇಕಾದ ಪ್ರೀತಿಯನ್ನು ಧಾರೆ ಎರೆದು ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿತ್ತೇನೋ ಎಂಬ ಭರವಸೆಯಲ್ಲಿ ಆಶ್ರಮವನ್ನು ಮುನ್ನಡೆಸಿ ಮಕ್ಕಳನ್ನು ಕಷ್ಟಪಟ್ಟು ಚೆನ್ನಾಗಿ ಓದಿಸಿ ಒಳ್ಳೆಯ ದಡ ಮುಟ್ಟಿಸಿದನು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.